ಈ ರೀತಿಯಾಗಿ ಹದವಾಗಿ ಮೂಡಿ ಬಂದರೆ ಮಾತ್ರ ನಮ್ಮ ದೇಹಕ್ಕೆ ಇದು ಒಂದು ಲಾಭಕಾರಿ ಅಂಶವಾಗಿ ಪರಿಣಮಿಸುತ್ತೆ. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ರೆಸಿಪಿಯಲ್ಲಿ ಒಂದು ಔಷಧವನ್ನು ತಯಾರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಣೆ ಮಾಡೋದಾಗಿದ್ದರೆ ಈ ರೀತಿಯಾದ ರುಚಿಕರ ಮತ್ತು ಆರೋಗ್ಯಕರ recipe ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ಇವತ್ತು ಮನೆಯಲ್ಲೇ ಬೆಳೆಯುವಂತಹ ಒಂದು ಕರಿಬೇವು, ಈ ಕರಿಬೇವಿನಿಂದ ಒಂದು ಆರೋಗ್ಯಕಾರಿ ಲಾಭಾಂಶವನ್ನು ಪಡೆಯಲು ಒಂದು ರೆಸಿಪಿನ ಮಾಡೋಣ. ಇದನ್ನು ನಾವು ಮನೆಮದ್ದು ಅಂತ ಹೇಳಿ ತಗೋಬೋದು. ಇದು recipe ಒಂದೇ ಅಲ್ಲದೆ ಮನೆಮದ್ದಾಗಿ ಕೂಡ ಇದು ಕೆಲಸವನ್ನು ಮಾಡುತ್ತೆ. ಅದು ಯಾವ ರೀತಿಯಾಗಿ ಅಂತ ಹೇಳಿ ಈ ನಾವು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಸ್ನೇಹಿತರೆ, ಸಾಧಾರಣವಾಗಿ ಮನೆಯಲ್ಲಿ ಕರಿಬೇವೇನಪ್ಪ ಅಂದರೆ ಇದ್ದೇ ಇರುತ್ತೆ. ನೀವು ಒಂದು ಸಸಿಯನ್ನು ತಂದು ನೆಟ್ಟಿದ್ದಾಗಿದ್ದರೂ ಕೂಡ ಅಥವಾ ಅದರಿಂದ ಬಿಡುವಂತಹ ಬೀಜವನ್ನು ಕೂಡ ಹಾಕಿದ್ದಾಗಿದ್ದರೂ ಕೂಡ ಸರಳವಾಗಿ ಮತ್ತು ಎಲ್ಲ ಮಣ್ಣಿನ ಗುಣಗಳಿಗೆ ಹೊಂದಿಕೊಂಡು ಬೆಳೆಯುವಂತಹ ಒಂದು ಕರಿಬೇವು ಇದು ಮನೆಯಲ್ಲಿ ಬೆಳೆಯುವಂತಹ ಒಂದು ಸಸ್ಯವಾಗಿದೆ. ಈ ಕರಿಬೇವು ನಮ್ಮ ದೇಹಕ್ಕೆ ಹೆಚ್ಚಿನ ಹೆಚ್ಚಿನ ಹತ್ತು ಹಲವಾರು ರೀತಿಯಲ್ಲಿ ಲಾಭಕಾರಿ ಅಂಶವನ್ನು ತಂದುಕೊಡುತ್ತೆ. ಇದರಲ್ಲಿ ನಾವೇನಪ್ಪ ಅಂದರೆ ಕರಿಬೇವನ್ನು ಬಳಸಿಬಿಟ್ಟು ಒಗ್ಗರಣೆ ಮಾಡೋದು ಒಂದು ಸಾಮಾನ್ಯ ಪದ್ಧತಿ. ಈಗ ಅದರಿಂದ ಮತ್ತೊಂದು ರೆಸಿಪಿಯನ್ನು ಮಾಡೋದ್ರ ಮೂಲಕ ಮನೆಮದ್ದಾಗಿ ಅದನ್ನು ಹೇಗೆ ಬಳಸೋದು ಅಂಥೇಳಿ ನಾವಿಲ್ಲಿ ನೋಡೋಣ. ಕರಿಬೇವು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ಸಾಮಾನ್ಯದ ವಿಷಯ. ಇದರಲ್ಲಿ ನಾವು ಒಂದು ಕರಿಬೇವಿನ ಚಟ್ನಿ ಪುಡಿಯನ್ನು ಮನೆಯಲ್ಲೇ ಪ್ರಿಪೇರ್ ಮಾಡೋಣ. ಅದು ಯಾವ ರೀತಿಯಾಗಿ ಅಂತ ನೋಡೋಕ್ಕೆ ಹೋದರೆ, ಮೊದಲು ನಾವು ಕರಿಬೇವಿನ ಎಲೆಗಳನ್ನು ಅಂದರೆ ದಂಟುಗಳನ್ನು ಸರಿಯಾಗಿ ಬಿಡಿಸ್ಕೊಂಡು ಅದನ್ನು ಚೆನ್ನಾಗಿ ಒಣಗಲಿಡಬೇಕು. ಚೆನ್ನಾಗಿ ಒಣಗಿಸೋದು ಅಂತಂದರೆ ನೀವು ಮನೆಯಲ್ಲಿ ಟೆರೆಸ್ ಅಥವಾ ಬಾಲ್ಕನಿ ಇದ್ದರೆ ಅದರಲ್ಲಿ ನೀವು ಬಿಸಿಲಿನಲ್ಲಿ ಕೂಡ ಇಟ್ಟು ಒಣಗಿಸ್ಬೋದು. ಅದೇ ರೀತಿಯಾಗಿ ಫ್ರಿಜ್ನಲ್ಲಿ ಕೂಡ ಒಂದು ಈ ರೀತಿಯಾಗಿ ಬಿಡಿಸ್ಬಿಟ್ಟು ಚೆನ್ನಾಗಿ ಹರಡಿ ಒಂದು ಚೀಲದಲ್ಲಿ, ಪ್ಲಾಸ್ಟಿಕ್ ಚೀಲದಲ್ಲಿ ಅಥವಾ ಒಂದು ನೀವು ಅರಿಬೆ ಚೀಲದಲ್ಲಿ ಕಟ್ಟಿಟ್ಟು ಕೂಡ ಈ ರೀತಿ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ನಂತರ ಅದನ್ನು ನೀವು 1ರಿಂದ 2 ದಿವಸ ಬಿಡಿಸಿಬಿಟ್ಟು ಮತ್ತು ಇದೇ ರೀತಿಯಾಗಿ ಹರಡಿಬಿಟ್ಟು ಇಟ್ಬಿಟ್ರೆ ಚೆನ್ನಾಗಿ ಒಣಗಿಸಿ ನೋಡ್ತಾ ಇದ್ದಿಲ್ಲ, ಈ ರೀತಿಯಾಗಿ ಎಲೆಗಳನ್ನು ಮಾತ್ರ ಬಿಡಿಸ್ಕೊಳ್ಳೋಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಒಣಗಿದ ನಂತರ ನಾವು ಈ ಎಲೆಯನ್ನು ಬಳಸೋದು ತುಂಬ ಉತ್ತಮಕಾರಿ ಲಾಭಾಂಶವನ್ನು ಇಲ್ಲಿ ನೀಡುತ್ತೆ. ಆದ್ದರಿಂದ ನಾವು ದಂಟಿನಿಂದ ಕೂಡ ಈಗ ಎಲೆಗಳನ್ನು ಬೇರ್ಪಡಿಸ್ತಾ ಇದ್ದೀವಿ. ನೋಡ್ತಾ ಇದ್ದಿಲ್ಲ, ಈ ರೀತಿಯಾಗಿ ಕಡ್ಡಿಗಳನ್ನು ಬಿಟ್ಬಿಟ್ಟು ಕೇವಲ ನಾವು ಎಲೆಗಳನ್ನು ಮಾತ್ರ ಈ ಒಂದು ರೆಸಿಪಿಯಲ್ಲಿ ನಾವು ಬಳಸ್ತಾ ಇದ್ದೀವಿ.
ಅದಕ್ಕೂ ಮೊದಲು ಈ ರೆಸಿಪಿಗೆ ಸಹಾಯವಾಗುವಂಥ ಇನ್ನೊಂದು ಪದಾರ್ಥ ಅದೇನಪ್ಪ ಅಂದರೆ ಮೆಂತೆ. ಮೆಂತೆ ಕಾಳು ಸಾಮಾನ್ಯವಾಗಿ ಮನೆಯಲ್ಲಿ ಇದ್ದೇ ಇರುತ್ತೆ. ಆ ಒಂದು ಮೆಂತೆ ಕಾಳನ್ನ ನಾವಿಲ್ಲಿ ಬಳಸ್ತಾ ಇದ್ದೀವಿ. ಸುಮಾರು ನಾವು ಒಂದು ಅರ್ಧ ಕೆ ಜಿಯ ಸಮೀಪಕ್ಕೆ ಇರುವಂತಹ ಕರಿಬೇವಿನ ಸೊಪ್ಪಿಗೆ ಸಾಧಾರಣ ಒಂದು 100 ಗ್ರಾಮಿಂದ 150 ಗ್ರಾಮ್ವರೆಗೂ ನಾವಿಲ್ಲಿ ಮೆಂತೆನ ಬಳಸ್ಬೋದಾಗಿದೆ. ಆದಷ್ಟು 100 ಗ್ರಾಮಿನವರೆಗೂ ನಾವು ಮೆಂತೆನ ತಗೋದಾಗಿದ್ದರೆ ಇಲ್ಲಿ ಅದು ಆರೋಗ್ಯಕರವಾಗಿ ನಮಗೆ ಈ recipe ಮೂಡಿಬರುತ್ತೆ. ಸಾಧಾರಣವಾಗಿ ಮೆಂತೆ ಕಹಿ ಅನ್ನೋದಾಗಿ ಯಾರೂ ಬಳಸೋದಿಲ್ಲ. ಆದರೆ ಈ ಒಂದು ರೆಸಿಪಿಯಲ್ಲಿ ಅದರ ಮಹತ್ವ ಹೆಚ್ಚಾಗಿರೋದ್ರಿಂದ ಈ ಕರಿಬೇವಿನ ಜೊತೆಗೆ ನಾವು ಮೆಂತೆಯನ್ನು ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀವಿ. ನೋಡ್ತಿಲ್ಲ, ಈ ರೀತಿಯಾಗಿ ಒಂದು ಕನ್ಸಿಸ್ಟೆನ್ಸಿ ಅಂದರೆ ಕಂದು ಬಣ್ಣದವರೆಗೆ ಅದು ತಿರುಗಬೇಕು. ಆ ರೀತಿಯಾಗಿ ನಾವು ಚೆನ್ನಾಗಿ ಸಿಡಿದು ಮೂಡೋವರೆಗೂ ನಾವು ಅದನ್ನು ಹುರ್ಕೊಂಬಿಟ್ಟು ಈ ರೀತಿ ಆರಲಿಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆವರೆಗೆ ಚೆನ್ನಾಗಿ ಆರಿಬಿಟ್ರೆ ಇದು ಪುಡಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಂತರ ನಾವು ಅದೇ ಪಾತ್ರೆಯಲ್ಲಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಈ ಎಲೆಗಳನ್ನು ಚೆನ್ನಾಗಿ ಹುರಿಯೋದಂದರೆ ಕೆಲವೊಬ್ಬರು ಎಣ್ಣೆನ ಹಾಕಿಬಿಟ್ಟು ಅಥವಾ ತುಪ್ಪನ ಹಾಕಿಬಿಟ್ಟು ಹುರಿತಾರೆ. ಆದರೆ ಆ ರೀತಿ ಎಲ್ಲ ಮಾಡೋದ್ರಿಂದ ಇದರಿಂದ ಬರುವಂತಹ ನಾವು ಒರಿಜಿನಲ್ ಟೇಸ್ಟ್ ಅಂತ ಏನು ಕರಿತೀವಿ, ನೈಸರ್ಗಿಕವಾದ ಸ್ವಾದ, ಅದು ಸಿಗೋದಿಲ್ಲ. ಕಾರಣ ನಾವು ಹಾಗೆ ಹುರ್ಕೊಂಡಿದ್ದಾಗಿದ್ದರೆ ಇದರಲ್ಲಿ ಬಿಡುವಂತಹ ಒಂದು ನಾವು ಏನಪ್ಪ ಅಂದರೆ ನೈಸರ್ಗಿಕವಾಗಿರೋಂಥ ಸ್ವಾದವನ್ನು ಇದರಲ್ಲಿ ಅನುಭವಿಸ್ಬೋದು. ಅಂದರೆ ಕರಿಬೇವಿನ ಜೊತೆ ಜೊತೆಗೆ ಕಹಿ ಕೂಡ ಆಗಿರೋದ್ರಿಂದ ಅದು ಚೆನ್ನಾಗಿ ನಮ್ಮ ದೇಹಕ್ಕೆ ಲಾಭಾಂಶವನ್ನು ತಂದುಕೊಡುತ್ತೆ. ಎಣ್ಣೆ ಮತ್ತು ತುಪ್ಪ ಹಾಕಿ ಹುರಿದಾಗ ಏನಾಗುತ್ತೆ, ಕೇವಲ ಬಾಯಿಗೆ ಸ್ವಾದ ನೀಡುತ್ತೆ. ಆದರೆ ಅದು ನಮಗೆ ಆರೋಗ್ಯಕರವಾಗಿ ಎಷ್ಟು ಗುಣಲಕ್ಷಣಗಳನ್ನು ಒದಗಿಸಬೇಕೋ ಆ ಒಂದು ಪ್ರಯೋಜನಕಾರಿ ಅಂಶಗಳು ನಮಗೆ ಸಿಗೋದಿಲ್ಲ. ನೋಡ್ತಾ ಇದ್ರಲ್ಲ, ಇಲ್ಲಿ ಎಲೆಗಳೆಲ್ಲ ಚೆನ್ನಾಗಿ ಒಣಗಿಬಿಟ್ಟು ಯಾವ ರೀತಿ ಒಂದು ನಾವಿಲ್ಲಿ ಸೌಂಡನ್ನ ಕೇಳ್ಬೋದು, ಅಂದರೆ ಕ್ರಿಸ್ಪಿಯಾಗಿ ಮೂಡು ಬರುತ್ತೆ. ನಂತರ ಕೈಯಿಂದ ನೀವು ಪುಡಿ ಮಾಡೋದಾಗಿದ್ರೂ ಕೂಡ ಅದು ಚೆನ್ನಾಗಿ ಮುರಿದ್ಬಿಟ್ಟು ಪುಡಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡ್ತಾ ಇದ್ರಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಎಲೆಗಳನ್ನು ಚೆಕ್ ಮಾಡೋದಾಗಿದ್ದರೆ ಕ್ರಿಸ್ಪಿಯಾಗಿ ಮೂಡು ಬರೋಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ನೀವು ನಂತರ ಒಂದು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡೋಕ್ಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆದ್ದರಿಂದ ಇಲ್ಲಿವರೆಗೂ ಅಂದರೆ ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಚೆನ್ನಾಗಿ ಎಲೆನ ಬಾಡಿಸ್ಕೊಂಡ್ಬಿಟ್ಟು ಹುರಿಬೇಕು. ಇದಕ್ಕೆ ಯಾವುದೇ ರೀತಿ ಪದಾರ್ಥಗಳನ್ನು ಬಳಸಬಾರ್ದು. ನೇರವಾಗಿ ಒಂದು ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕನ್ನೋದನ್ನು ಇಲ್ಲಿ ಗಮನಾರ್ಹ ಅಂಶವಾಗಿದೆ. ಇದನ್ನು ನೀವು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದಾಗಿದ್ದರೆ ಅನ್ನದ ಜೊತೆ, ಚಪಾತಿ ಜೊತೆ, ಹಾಗೆ ಮೊಸರಿನ ಜೊತೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸೈಡ್ ಡಿಶ್ ಆಗಿ ಇದನ್ನು ಬಾಡಿಸ್ಕೊಂಡು ತಿನ್ಬೋದು. ನಂತರ ಈ ಕರಿಬೇವನ್ನು ಕೂಡ ಚೆನ್ನಾಗಿ ಆರಕ್ಕೆ ಬಿಡಬೇಕು. ಇದನ್ನು ಕೂಡ ಒಂದು ಅರ್ಧ ಗಂಟೆವರೆಗೆ ಮೆಂತ್ಯ ಜೊತೆಗೆ ಮೆಂತ್ಯ ಕಾಳಿನ ಹುರಿದಿಟ್ಟಿರೋಂಥ ಮೆಂತ್ಯ ಕಾಳಿನವರೆಗೆ ಎರಡನ್ನೂ ಕೂಡ ಆರಕ್ಕೆ ಬಿಟ್ಟರೆ ಒಂದು ಅರ್ಧ ಗಂಟೆವರೆಗೂ ಚೆನ್ನಾಗಿ ಆರಿಬಿಟ್ಟು ಪುಡಿ ಮಾಡೋಕ್ಕೆ ರೆಡಿ ಆಗುತ್ತೆ. ನಂತರ ನಾವು ಒಂದು ಮಿಕ್ಸಿ ಜಾರನ್ನ ತೊಗೊಂಡ್ಬಿಟ್ಟು ಅದರಲ್ಲಿ ಮೊದಲಿಗೆ ಮೆಂತ್ಯ ಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ಮೆಂತ್ಯ ಕಾಳನ್ನ ಹುರ್ಕೊಂಡಿರೋಂಥ ಮೆಂತ್ಯ ಕಾಳನ್ನ ಇದರಲ್ಲಿ ಹಾಕೋತಾ ಇದ್ದೀವಿ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಖಾರವಾಗಿರಲಿ ಅಂಥೇಳಿ, ಅಂದರೆ ಚೆನ್ನಾಗಿ ಒಂದು ರೆಸಿಪಿಯಾಗಿ ಬಾಡಿಸೋ ಕೂಡ ಇದು ನಾವು ಹೆಲ್ಪ್ ಆಗುತ್ತೆ ಅಂಥೇಳಿ, ನೆಂಚ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂಥೇಳಿ ಸ್ವಲ್ಪ ಖಾರನ ಆ್ಯಡ್ ಮಾಡ್ತಾಯಿದ್ವಿ. ಖಾರದ ಪುಡಿನ ನಾವಿಲ್ಲಿ ಹಾಕ್ತಾಯಿದ್ವಿ. ಇದಕ್ಕೆ ಬೇಕಾದವರು ಕಡಲೆ ಬೇಳೆನೂ ಕೂಡ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದನ್ನು ಹಾಕ್ಕೋತಾರೆ. ಕೆಲವರು ಹಿಂಗಿನ ಪುಡಿಯನ್ನು ಕೂಡ ಇದರಲ್ಲಿ ಹಾಕೋದುಂಟು. ಆದರೆ ನಾನು ಕೇವಲ ಇಲ್ಲಿ ಉಪ್ಪು, ಖಾರ ಮತ್ತು ಕರಿಬೇವಿನ ಎಲೆಗಳು ಹಾಗೂ ಏನಪ್ಪ ಅಂದರೆ ಮೆಂತ್ಯ ಕಾಳನ್ನ ಇಲ್ಲಿ ಬಳಸ್ತಾ ಇದ್ದೀನಿ. ನೀವು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡ್ತಾರಲ್ಲ, ಈ ಕನ್ಸಿಸ್ಟೆನ್ಸಿಯಲ್ಲಿ ಪೌಡ್ರಾಗಿ ಬರಬೇಕು. ಅಂದರೆ ನಮಗೆ ಸರಳವಾಗಿ ಇದನ್ನು ಬಳಸೋಕ್ಕೆ ಬರುತ್ತೆ. ಅದನ್ನೇ ನಾವು ಪ್ರಿಸರ್ವ್ ಕೂಡ ಮಾಡಿಡ್ಬೋದು. ಯಾವುದೇ ರೀತಿ ಒಂದು ಹನಿ ಕೂಡ ನೀರು ತಾಗದ ಹಾಗೆ ನಾವು ಇದನ್ನು ನೋಡ್ಕೋಬೇಕು. ಇದನ್ನು ಒಂದು ಗಾಜಿನ ಶೀಶೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದಾಗಿದ್ದರೆ ನಾವು 6 ತಿಂಗಳಿಂದ ಹಿಡ್ಕೊಂಡು ವರ್ಷದವರೆಗೆ ಕೂಡ ಇದನ್ನು ಆರಾಮಾಗಿ ನಾವು ಬಳಸ್ಕೋಬೋದು. ಇದರ ಲಾಭಕಾರಿ ಅಂಶಗಳೇನಪ್ಪ ಅಂತಂದರೆ, ನಾವು BP ಅಥವಾ ಶುಗರ್ ಕಂಟ್ರೋಲ್ ಬರೋಕ್ಕೆ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ರಕ್ತ ಶುದ್ಧೀಕರಣ ಮಾಡೋಕ್ಕೆ ಕೂಡ ಕರಿಬೇವು ತುಂಬ ಒಳ್ಳೆಯ ಲಾಭಕಾರಿ ಅಂಶ. ಹಾಗೂ ಕಣ್ಣಿನ ಒಂದು ದೃಷ್ಟಿ ಸುಧಾರಿಸಲು ಕೂಡ ಕರಿಬೇವು ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಕೂದಲಿನ ಬೆಳವಣಿಗೆ, ಕೂದಲಿನ ಆರೋಗ್ಯಕ್ಕೆ ಕೂಡ ಒಂದು ಕರಿಬೇವು ತುಂಬ ಚೆನ್ನಾಗಿ ಇಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ರಕ್ತ ಶುದ್ಧಿ ಆಗಲೇನಪ್ಪ ಅಂತಂದರೆ ಕರಿಬೇವನ್ನು ಹೆಚ್ಚು ಹೆಚ್ಚು ಬಳಸೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಆಗೋದಲ್ದೇ ಕಿಡ್ನಿ ಕೂಡ ಚೆನ್ನಾಗಿ ಡಿಟಾಕ್ಸ್ ಆಗಿಬಿಟ್ಟು ದೇಹದಲ್ಲಿರುವ ಏನಪ್ಪ ಅಂದರೆ ಕಶ್ಮಲವನ್ನು ಹೊರಗಾಕೋಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಇನ್ನೂ 10 ಹಲವಾರು ಈ ಕರಿಬೇವಿನಿಂದ ಏನಪ್ಪ ಅಂದರೆ ಲಾಭಕಾರಿ ಅಂಶಗಳು ನಮ್ಮ ದೇಹಕ್ಕೆ ಒದಗುತ್ತವೆ. ಆದ್ದರಿಂದ ಈ ರೀತಿಯಾಗಿ ಒಂದು ಕರಿಬೇವಿನ ರೆಸಿಪಿ ಮತ್ತು ಹಾಗೂ ಮನೆಮದ್ದು ಮಾಡೋದು ನೀವು ಮರಿಬೇಡಿ. ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದ್ದನ್ನು ಹೇಳೋದನ್ನು ಮರಿಬೇಡಿ. ಆದರೆ ಇದು ಕಹಿ ಆಗಿರೋದ್ರಿಂದ ಇದು ಆರೋಗ್ಯಕ್ಕೆ ಒಳ್ಳೆಯ ಲಾಭಾಂಶವನ್ನು ನೀಡುತ್ತೆ ಅನ್ನೋದನ್ನು ಹೇಳೋದ್ರಲ್ಲಿ ನಾವು ಮರಿಬಾರ್ದು. ಯಾಕಂದರೆ ಕಹಿ ಆಗಿರೋದ್ರಿಂದ ಹೆಚ್ಚು ಬಳಸೋದಿಲ್ಲ, ಆದರೆ ಅದೇ ನಮ್ಮ ಆರೋಗ್ಯಕ್ಕೆ ಒಂದು ಉತ್ತಮ ಜೀವನ ಶೈಲಿಯನ್ನು ರೂಪಿಸಿಕೊಡುತ್ತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ನೀವು ಊಟದಲ್ಲಿ ದಿನಕ್ಕೆ 1 ರಿಂದ 2 ಚಮಚದವರೆಗೆ ಸಲೀಸಾಗಿ ಉಪಯೋಗಿಸ್ಬೋದು. ಹಾಗೆ ಸ್ನೇಹಿತರೆ, ಈ ಒಂದು ಮನೆಮದ್ದು ಹಾಗೂ ಕರಿಬೇವಿನಿಂದ ಮಾಡಿರೋಂಥ recipe ವಿಡಿಯೋ ನಿಮಗೆಲ್ಲ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತೀನಿ. ಈ ಒಂದು ವಿಡಿಯೋನ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಬಂಧು ಬಾಂಧವರಿಗೆ ಹಂಚಿಕೊಳ್ಳಿ. ಹಾಗೇನಪ್ಪ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನಲ್ ಬಗ್ಗೆ ಬೇರೆಯವರು ಕೂಡ ಹೇಳಿ ಮತ್ತು ಹಾಗೆ ಚಾನಲ್ನ ಸಪೋರ್ಟ್ ಮಾಡೋಕ್ಕೆ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. Take care, tata, bye bye.